ಮಾತಾಡ್ರಿ
ಸರ್. ಅದೇ ಇದು ಜನ ಜನರಲ್ ಬಾಡಿ ಮಾಡಿ ಮಾಡೋದಕ್ಕೆ ಇದ್ರದ್ದೆಲ್ಲ ಆಗ್ಬೇಕಾಗಿತ್ತಲ್ಲ ಸರ್, ವಿಂಗಡಣೆ
ನಾವೆಲ್ಲ ಏನು
ಲೆಟರ್ ಬರೆದು ಸಮಯ ಕೇಳಿದೀರಿ, ಮುಂದಕ್ಕೆ ಇನ್ನು ಇನ್ನೂ ಸಮಯ ಬೇಕು ನಮ್ಗೆ ಅಂತ ಲೆಟರ್ ಬರ್ದಿದ್ದೀರಾ?
ಹಂಗಾಗಿ-
ನಾವು ವರ್ಗಾವಣೆ ಮಾಡಬೇಕು,
ಬರ್ದಿದ್ದೀರಾ? ಎಲ್ಲ ಮಾಡ್ಬೇಕು ಅಂತ?
ಇದಕ್ಕೆಲ್ಲ ಸಮಯ ಕೊಡಿ, ಸಮಯ ಕೇಳಿದ್ದೀರಾ?
ನೋಡಿ, ಕಿವಿಯಲ್ಲಿ ಹೂವು ಇಡಕ್ ಬರ್ಬೇಡಿ. ನಾನು ಒಬ್ಬ ಲಾಯರು, ಅರ್ಥ ಆಯ್ತಾ?
ತೊಂದರೆ ಆಗಿದೆ ಅಲ್ಲ, ಇದನ್ನು ಹಂಗೆ ಮಾಡ್ಬೇಕಂತನಾ?
ಇದು
ಮಾಡೋದೆಲ್ಲ ಅನಾಚಾರ, ಎಲ್ಲ ಅನಾಚಾರಗಳೇ. ಮತ್ತೆ ನೋಡಿದ್ರೆ ಇದ್ ಮಾಡ್ತೀರಿ.
ಜನರಲ್ ಬಾಡಿ ಯಾಕೆ ಮಾಡಿಲ್ಲ ಅಂತ.
ಜಿ ಬಿ ಎಂ ಮಾಡಿಲ್ಲ, ಪಬ್ಲಿಕ್ ಅಬ್ಜೆಕ್ಷನ್ ಕಾಲ್ಫರ್ ಮಾಡಿಲ್ಲ, ಪ- ಪ- ಇದು ಪೇಪರ್ ಪಬ್ಲಿಕೇಶನ್ ಮಾಡಿಲ್ಲ ನೀವು.
ಏ, ಮಜ್ಜಿಗೆನೂ ಬೇಡ, ಏನು ಬೇಡ, ಏನಿಲ್ಲ. ಏನ್ ನಿನ್
ಸೊಸೈಟಿಗೆ ನೋಟಿಸ್ ಕೊಟ್ಟಿಲ್ಲ, ಸೊಸೈಟಿಗೆ ನೋಟಿಸ್ ಕೊಟ್ಟಿಲ್ಲ, ಸೊಸೈಟಿಗೆ ನೋಟಿಸ್ ಕೊಟ್ಟಿಲ್ಲ.
ಮಜ್ಜಿಗೆ ಕೊಡೋದು.
ನೀವು
ಏ ನಾವೆಲ್ಲ ಜಾಡ್ಮಳಿ ನನ್ನ ಮಕ್ಳು ಹಾಳಾಗ್ ಕಳಿಸ್ತೀವಲ್ಲ, ಇವ್ರು ಜಾಡ್ಮಳಿ ನನ್ನ ಮಕ್ಳು ಇಲ್ಲಿ ಯಾರ್ದು ಇವ್ರದಲ್ಲ ಡೈರಿ ಅದಕ್ಕ.
ಏನ್ ನಾನ್ ಮಾಡಿದ್ದು ನಾನ್ ಮಾಡಿದ್ದು ನಾನ್ ಮಾಡಿದ್ದು ಸ್ವಂತ ಮನೆಯಿಂದ ಎತ್ಕೊಂಡ್ಬಂದ್ ಮಾಡಿದ್ರಾ?
ಏನ್ ಮಾಡಿದ್ದು ಅವ್ರು? ಒಬ್ಬನೇ ಮಾಡಿದ್ನೇನಾ?
ಇವ್ರಪ್ಪನ ಮನೆ ಆಸ್ತಿ ಎತ್ಕೊಂಡ್ಬಂದ್ ಏನಾದ್ರು ಮಾಡಿದ್ನಪ್ಪ?
ಯಾ, ನಾವೇನ್ ಮಾಡಿಲ್ವಾ?
ನಾವೆಲ್ಲ ದುಡಿಮೆ ಇದ್ದೀವಿ, ನಾವೆಲ್ಲ ಸಹಕಾರ ಕೊಟ್ಟಿದ್ದೀವಿ.
ನಾವೇನ್ ಸೈನ್ ಹಾಕಿಲ್ವಾ?
ಯಾರೋ ಬೆವರು ಸಗಣಿ ಗಂಜಲ ಒರ್ಸಿ ಆಗ ಹಾಲ್ ಹಾಕಿರೋ ಕಷ್ಟ ರೀ ಇದು. ಏನ್ರಿ ದೌರ್ಜನ್ಯ? ಅದಕ್ಕೇನ್ ಎಲ್ತಿ ಬೇಡವಾ ಹೋಗ್ಲಿ? ಅದಕ್ಕೇನು ಒಂದ್ ಗೌರವ ಬೇಡವಾ, ಘನತೆ ಬೇಡವಾ?
ನೀನ್ ಯಾರೋ ಹೇಳ್ಬಿಟ್ರೆ ಹೆಂಗಂದ್ರೆ ಹೆಂಗ್ ಮಾಡ್ಬಿಡ್ರಿ.
ಒಂದ್ ನೋಟಿಸ್ ಕೊಡ್ಬೇಕು, ಮಾಡ್ಬೇಕು, ಒಂದ್ ಪಬ್ಲಿಕೇಶನ್ ಕೊಡ್ಬೇಕು, ಸಾರ್ವಜನಿಕವಾಗಿ ಆಕ್ಷೇಪಣೆ ಕರಿಬೇಕು.
ಹೆಂಗಂದ್ರೆ ಹೆಂಗ್
ಏನ್ ಇದೇನ್ ಪ್ರಜಾಪ್ರಭುತ್ವನ, ಇದೇನ್ ಸರ್ವಾಧಿಕಾರನಪ್ಪ?
ಹೇಳೋರು ಹೇಳೋರು ಕೇಳೋರು ಇಲ್ವಾ ನಿಮ್ಗೆ?
ನಿಮ್ಮ ದುರುದ್ದೇಶಕ್ಕೆ ಯಾರ್ಯಾರು ನಿಮ್ ಹಿಂದ್ಗಡೆ ಬ್ಯಾಗ್ಗಳು ಎತ್ಕೊಂಡು ಓಡಾಡ್ತಾರ ಅವ್ರಿಗೆ ಮಾತ್ರ ಅವಕಾಶಗಳಿಗೆ ಹೆಂಗ್ ಹೆಂಗ್ ಬೇಕು ಹಂಗೆಲ್ಲ ವ್ಯವಸ್ಥಿತವಾಗಿ ಸಂಚು.
ಬಾಯ್ ಬಿಡ್ರಿ, ಅಲ್ಲಿ ಅಲ್ಲಿ ಬಾಯ್ ಬಿಡ್ರಿ.
ಯಾಕೆ ಜಿ ಬಿ ಎಂ ಮಾಡಿಲ್ಲ?
ಹೇಳ್ರಿ, ಆಗಲ್ಲ ಇದು, ಇದು ತಪ್ಪು. ನಿಮ್ಗೇನು ಇಲ್ಲೇ ಇಲ್ಲೇ ಕೂಟ ಹೊಡ್ಕೊಂಡು ಕೂತ್ಕೋಬೇಕಾ ನೀನು?
ಇಲ್ಲ, G B M ಯಾಕ್
ರೈಟಿಂಗ್ ಅಲ್ಲಿ ಕೊಡಪ್ಪ ಈಗ.
ಅದೇ ಮಾಡಿ, ನಾನು ಹೇಳೋದು ಅವ್ರು ಹೇಳಿದ್ದೆ ಮಾಡ್ಬಿಡ್ಲಿ.
ಈಗ ಹಾ.
ಕಾನೂನು ಚೌಕಟ್ಟಲ್ಲಿ ನೀವು ಗ್ರಾಮ ಇದು ಜನರಲ್ ಬಾಡಿ ಕರಿಬೇಕಾಗಿತ್ತಲ್ಲ, ಯಾಕೆ ಕರ್ದಿಲ್ಲ?
ಕರ್ದಿಲ್ಲ, ಅದಕ್ಕೆ ಹೇಳ್ರಿ ಆನ್ಸರ್, ಅದಕ್ಕೆ ಹೇಳ್ಬಿಡ್ರಿ.
ಕೊಡಪ್ಪ, ರೈಟಿಂಗ್ ಅಲ್ಲಿ ಕೊಡಪ್ಪ, ಯಾಕೆ ಪಬ್ಲಿಕೇಶನ್ ಮಾಡ್ಲಿಲ್ಲ, ಯಾಕೆ ರೈಟಿಂಗ್ ಅಲ್ಲಿ ಕೊಡಪ್ಪ, ನೀನ್ ಕೊಡೋವರೆಗೂ ನಾವು ಹೋಗಲ್ಲ, ಕೊಡಪ್ಪ
ಯಾಕ್ ಮಾಡಿಲ್ಲ? ಯಾಕೆ ಇದ್ ಮಾಡಿಲ್ಲ? ರೈಟಿಂಗ್ ಅಲ್ಲಿ ಕೊಡ್ರಿ.
ನಿಮ್ಗೆ ಒಕ್ಕೂಟದಿಂದ ಸ್ಯಾಲ್ರಿ ಬರೋದಿಲ್ಲ, ಅವ್ರು ಯಾರು ಹೇಳ್ತಾರೆ ಅವ್ರ ಸ್ಯಾಲ್ರಿ ಕೊಡ್ತಾರೆ, ಆಯ್ತು, ಅವ್ರ ನಿಮ್ಮ ಮರ್ಜಿಗೆ ಕೆಲಸ ಮಾಡಿ.
ಸುಮ್ನೆ.
ಜನರಲ್ ಬಾಡಿ ಯಾಕೆ ಮಾಡಲಿಲ್ಲ?
ಜಿ ಬಿ ಎಂ ಯಾಕೆ ಮಾತಾಡ್ರಿ, ಆನ್ಸರ್ ಮಾಡ್ರಿ. ಇಷ್ಟು ಜನ ಅಧ್ಯಕ್ಷರಿದ್ದಾರೆ.
ಅವರು ಅಧ್ಯಕ್ಷರು, ಇವರು ಅಧ್ಯಕ್ಷರು, ನಾನು
ನಾನು ಅಧ್ಯಕ್ಷ, ಇವ್ರು ಅಧ್ಯಕ್ಷ, ಇವರೆಲ್ಲ ಅಧ್ಯಕ್ಷರು, ಆನ್ಸರ್ ಮಾಡ್ರಿ.
ಎಲ್ಲ
ಆನ್ಸರ್ ಕೊಡಿ.
ಜನರಲ್ ಬಾಡಿ ಯಾಕೆ ಮಾಡಿಲ್ಲ ಹೇಳಿ ಸರ್.
ಜನರಲ್ ಬಾಡಿ ಯಾಕೆ ಮಾಡಿಲ್ಲ ಆನ್ಸರ್ ಕೊಡಿ.
ನಿಮ್ ಜೆ ಆರ್ ಲೆಟರ್ ಬಂದಿದೆಯಲ್ಲ, ಯಾಕೆ ಮಾಡ್ಲಿಲ್ಲ?
ನಿಮ್ಮನ್ನ ಕೇಳ್ತಾರ.
ಏ, ಅವ್ನು ಏನ್ ಹೇಳೋದು? ಅವನು ಏನ್ ನಂಬಿ? ಓ, ಎ- ಎ- ಎದ್ದು ಅವ್ನು ಕೂರ್ಸ್ರಿ.
ಹಂಗಲ್ಲ ಸರ್.
ಏ, ಎದ್ದು ಅವ್ನು ಕೂರ್ಸ್ರಿ. ಎದ್ದು ಅವ್ನು ಕೂರ್ಸ್ರಿ.
ಯಾರು ನಿಮ್ಗೆ ಲೆಟರ್ ಕಳ್ಸಿದ್ರ?
ನಿಮ್ ಜಾಗದಲ್ಲಿ ಹೋಗಿ ಅವ್ನು ಕುಂಡ್ರಿಸಿ ಅಡ್ಮಿನ್ ಹೇಳ್ತಾರೆ.
ಏ, ಕುದರ ಕುದರ ಹೇಳ್ರ.
ಯಾರು ನಿಮ್ಗೆ ಲೆಟರ್ ಕಳ್ಸಿದಾರ, ಅವ್ರು ಕಳ್ಸಿದಾರ?
ಅಲ್ಲ, ಒಕ್ಕೂಟ ಕಳಿಸಿದ್ದಾರೆ.
ಒಕ್ಕೂಟ ಒಕ್ಕೂಟ ಯಾರಿಗೆ?
ನಮಗೆ ಕಳಿಸಿದ್ದಾರೆ.
ಯಾರು ಒಕ್ಕೂಟ ಅಂದ್ರೆ ಯಾರು?
ಆನ್ಸರ್ ಯಾರು ಮಾಡ್ತಾರೆ?
ರೆಪ್ರೆಸೆಂಟ್ ಮಾಡೋದು ಯಾರು?
ನಾನು ಸರ್.
ಏನು ಏನ್ ಮಾಡ್ತಾ ಇದ್ದೆ?
ಹಾ, ಯಾಕ್- ಯಾಕೆ ಕರ್ದಿಲ್ಲ ಜನರಲ್ ಜನರಲ್ ಬಾಡಿ ಯಾಕೆ ಕರ್ದಿಲ್ಲ?
ಕತ್ತೆ ಕಾಯ್ತಾ ಇದ್ದ? ಕತ್ತೆ ಕಾಯ್ತಾ ಇದ್ದ?
ಯೋ, ಅವೆಲ್ಲ ಬೇಡ, ಯಾಕೆ ಕರ್ದಿಲ್ಲ ಹೇಳಿರಣ, ಯಾಕೆ ಹೇಳಿ ಸುಮ್ಮನೆ ನೀವ್ ಯಾಕೆ ಮಾತಾಡ್ತೀರಾ?
ಯಾಕ್ ಕರ್ದಿಲ್ಲ ಜನರಲ್?
ಹೇಳಿ ಅವ್ರು
ಹೇಳಿ, ಯಾಕೆ ಕರ್ದಿಲ್ಲ ಜನರಲ್ ಬಾಡಿ?
ನಾವು ಕೂಗ್ಲಿಕ್ತಾನೆ
ನೋಟಿಸ್ ಯಾಕೆ ಕೊಡ್ಲಿಲ್ಲ, ಅಬ್ಜೆಕ್ಷನ್ ಯಾಕೆ ಕಾಲ್ ಮಾಡಲಿಲ್ಲ, ಸಾಮಾನ್ಯ ಸಭೆ ಯಾಕೆ ಮಾಡಲಿಲ್ಲ, ಇಷ್ಟಕ್ಕೆ ನಮ್ಗೆ ರೀಸನ್ಸ್ ಕೊಡಿ.
ರೀಸನ್ಸ್ ಕೊಡಿ, ಕಾರಣ ಕೊಡ್ರಿ.
ರೈಟಿಂಗ್
ವಿಭಜನೆ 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 ನಮ್ ಜಿಲ್ಲೆ ಹಂಗ ಆಯ್ತು, ವಿಭಜನೆ ಆಯ್ತು. ನಿಮ್ ಕ್ಷೇತ್ರಗಳು ಹೆಂಗ್ ಹೆಂಗ್ ಬೇಕೋ ಹಂಗ್ ಮಾಡ್ಕೊಳ್ಳೋದ ಇದೇನಾ? ನೀವು ಬೇರೆ ಜಿಲ್ಲೆಗೆ ಇದೇನಾ ಮಾದ್ರಿ? ಸರ್ಕಾರದಲ್ಲಿ ಇದೇ ಹೇಳಿದಾರ? ಮುಖ್ಯಮಂತ್ರಿಗಳು ಹೇಳಿದ್ರು, ಯಾರು ಹೇಳಿದ್ರು? ಯಾಕೆ ಹಿಂಗೆಲ್ಲ ಮಾಡ್ತೀರಿ?
ಎಷ್ಟು ಈಗ ಬಂಗಾರಪೇಟೆನು ಬಂಗಾರಪೇಟೆನು ಕೆ ಜಿ ಎಫ್ ಎಷ್ಟೆಷ್ಟು ಬರ್ತದೆ?
ಸರ್ಕಾರಕ್ಕೆ ಯಾಕೆ ಕೆಟ್ಟ ಹೆಸರು ತರ್ತೀರಾ?
ಮೂವತ್ತೇಳು ಎಂಬತ್ತೇಳು ಬರ್ತದಲ್ಲ, ಸಪ್ರೇಟ್ ಸಪ್ರೇಟ್.
ರೀ, ನೀವು ಆನ್ಸರ್ ಮಾಡ್ರಿ, ಅಡ್ಮಿನ್ ಅಲ್ಲ ಆನ್ಸರ್ ಮಾಡೋದು.
ಸರ್, ಅದೇ
ಏ, ಅದೇ ಹೆಂಗ್ರಿ?
ಯಾವ ಮಾನದಂಡ ಬರ್ಕೊಡ್ರಿ?
ಯಾವ್ದ್ರಿ ಅದು? ಮೂವತ್ತೇಳು ಎಂಬತ್ತೇಳು ಬಂದ್ರೆ ಆ, ಬೇರೆ ಎಷ್ಟು ಬರ್ತವೆ?
ಅಲ್ಲ, K G F ದು. K G F.
ನಾನು ಅದು ಕೇಳ್ತಾ ಇಲ್ಲ. ಎರಡು ಕಾನ್- ಒಂದ್ ನಿಮಿಷ ಇರಪ್ಪ. ಎರಡು ಕಾನ್ಸ್ಟಿಟ್ಯೂನ್ಸಿ ಮಾಡಿದ್ದೀರಿ, ಕೆ ಜಿ ಎಫ್ ಇದೊಂದು, ಅದಕ್ಕೆ ಎಷ್ಟು ಸೊಸೈಟಿ ಬರ್ತವೆ, ಇದಕ್ಕೆ ಎಷ್ಟು ಸೊಸೈಟಿ ಬರ್ತವೆ?
ಅದಕ್ಕೆ ಮೂವತ್ತೇಳು ಸರ್ ಇರೋದು ಆಕ್ಚುಲ್ ತಾಲೂಕು ತಾಲೂಕು.
ನಾನು ಬೇಡ ರೀ.
ಕ್ಷೇತ್ರ ಎಷ್ಟು ಮಾಡಿದ್ ಹೇಳಪ್ಪ.
ಟೋಟಲ್ ಎಷ್ಟೆಷ್ಟು ಬರ್ತಾವ ಓಟು ಓಟು?
ಇದೆಲ್ಲ ಇನ್ಫಾರ್ಮೇಶನ್ ಅವ್ರಿಗೆ ಕೊಟ್ಟಿದೀವಿ, ಅವರು ನಾನು ಮಾಡಕ್ ಬರಲ್ಲ ಸರ್.
ಏಯ್, ಏನ್ ಇನ್ನೇನ್ ಇನ್ನೇನ್ ಮಾಡ್ತೀಯ ನೀನು?
ಜನರಲ್
ಇನ್ನೇನ್ ಮಾಡ್ತೀಯ ನೀನು?
ಶೇರ್ ಮಾಡಿರೋದು ಸರ್.
ಇನ್ನೇನ್ ಮಾಡ್ತೀಯ ಶೇರ್ ಮಾಡೋದು?
ಇನ್ಫಾರ್ಮೇಶನ್ ಎಲ್ಲ ಕೊಟ್ಟಾರೆ.
ನೀನೇನ್ information ಕೊಡ್ತೀಯ?
ಡಿವೈಡ್ ಮಾಡ್ದೆ ಅಲ್ಲಿ ಮಾಡ್ತಾರಾ?
ಸರ್.
ಸರ್, ಏನ್ ಮಾಡ್ದೆ ಅಲ್ಲಿ ಮಾಡ್ತಾರ?
ಅರವತ್ತು ಅರವತ್ತು ಅಲ್ರಿ?
ಸ್ವಯಂ ಸ್ವಯಂ
ಏ, ಬೇರೆ ಕೇಳ್ರಿ ಇಲ್ಲಿ, ಬೇರೆ ಕಡೆ ಬೇರೆ ಕಡೆ ಎಂಬತ್ತೆಂಬತ್ತು ಮಾಡಿದ್ದೀರಿ, ಅಲ್ಲಿ ಅರವತ್ತು ಅರವತ್ತು ಮಾಡಿದ್ದೀರಿ. ಹೆಂಗೆ ಅನುಪಾತ ಹೆಂಗೆ ಇದ್ ಮಾಡ್ತೀರಿ?
ಏನ್ ಮಾನದಂಡ? ಎಪ್ಪತ್ತೇಳು ಏನ್ ಮಾನದಂಡ ಏನು?
ಮಾನದಂಡ ಏನ್ರಿ? ಅರವತ್ತು ಅರವತ್ತಲ್ಲಿ ಇಲ್ಲಿ ಎಂಬತ್ತೆಂಬತ್ತು ಯಾಕೆ?
ಎಷ್ಟು ಡೈರೆಕ್ಟ್
ನೀವು ತೆಗೆದು ಆ ಕಡೆ ಹಾಕೋದು?
ಯಾರು ಇದನ್ ಮಾಡಿದ್? ನೀವು ಮಾಡಿದ್ದ?
ಸರ್,
ಏ,
ಜೆ ಆರ್ ಮಾಡಿದ್ರಾ? ಜೆ ಆರ್ ಅಲ್ಲಿ ಕುತ್ಕೊಂಡು
ನೀವು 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 ಇನ್ಫಾರ್ಮೇಶನ್ ಕೊಡ್ಲಿಲ್ಲ ಅದಕ್ಕೆ.
ಇನ್ಫಾರ್ಮೇಶನ್
ಅಡ್ಮಿನಿಸ್ಟ್ರೇಟರ್ ಏನ್ ಮಾಡಿದ್ರು?
ನೀವು ಲೈನ್ ಬಿಟ್ಟು ಜೆ ಆರ್ ಮಾಡಿದ್ರಲ್ಲ, ಇಲ್ಲ, ಅವ್ನು ನಿಮ್ಗೆ ಕಳ್ಸಿದ್ರಲ್ಲ ಜನರಲ್ ಬಾಡಿ ಅಂತ ಮಾಡಿ ಅಂತ.
ಜೆ ಆರ್ ಹತ್ರ ಹೋಗೋಣ.
ಜೆ ಆರ್ ಆರ್ಡರ್ ನೀವು ಒಪ್ನೆ ಒಪ್ನೆ ಮಾಡ್ತಾರೆ, ಜನರಲ್ ಬಾಡಿ ಮಾಡಿ ಅಂತ ಅವ್ರು ಹೇಳಿದ್ದಾರೆ ತಾನೆ ನಿಮ್ಗೆ.
ನರ್ಸೆ ಅದನ್ನ ಏನ್ ಕಳ್ಸಿದ್ರು?
ಸರ್, ಎಲ್ಲ ನೀವು ಕೊಟ್ಟರೆ
ಏ ಸ್ವಾಮಿ, ಜನರಲ್ ಬಾಡಿ ಮಾಡಿ ಅಂತ ಕಳ್ಸಿದ್ರಲ್ವ, ಆದೇಶದಲ್ಲಿ ಕೊಟ್ಟಿದ್ದಾರೆ ಇಲ್ವಾ? ಮಾತಾಡ್ರಿ.
ಸರ್, ಅದು ಜನರಲ್ ಬಾಡಿ.
ರೇ, ಕೇಳದ್ ಮಾಡ್ರಿ.
ವಿಂಗಡ್ ವಿಂಗಡಣೆ
ರೇ, ಅದ್ ಬೇಕಾಗಿಲ್ಲ ರೇ, ರೇ, ಕೇಳಿದ ಆನ್ಸರ್ ಮಾಡ್ರಿ. ನಿಮ್ಗೆ ಆದೇಶದಲ್ಲಿ ಕೊಟ್ಟಿದ್ರಲ್ಲ ಜನರಲ್ ಬಾಡಿ ಮಾಡಿ ಅಂತ.
ನೋಡಿ ಇಲ್ಲಿ
ಬಾಯ್ ಬಿಚ್ಚ್ರಿ.
ಈ ಮೇಲ್ಕಂಡ ಅಂಶಗಳ ಹಿನ್ನೆಲೆಯಲ್ಲಿ ಒಕ್ಕೂಟದ ವಿಶೇಷ ಸಾಮಾನ್ಯ ಸಭೆಯನ್ನು ಕರೆದು ಉಪವಿಧಿ ಸಂಖ್ಯೆ ಹದಿನಾಲ್ಕು ಮತ್ತು ಹದಿನಾಲ್ಕು ಒಂದುಗಳಿಗೆ ಮೇಲ್ಕಂಡಂತೆ ತಿದ್ದುಪಡಿಗಳನ್ನು ಮಾಡಿ ಅನುಮೋದನೆಗಾಗಿ ಮೂವತ್ತು ದಿನಗಳ ಒಳಗಾಗಿ ಈ ಕಚೇರಿಗೆ ಸಲ್ಲಿಸಲು ಸೂಚಿಸಿದೆ. ತಪ್ಪಿದಲ್ಲಿ ಕರ್ನಾಟಕ ಸಹಕಾರ ಸಂಘಗಳ ಕಾಯ್ದೆ ನೂ ಸಾವಿರದ ಒಂಬೈನೂರ ಐವತ್ತೊಂಬತ್ತರ ಕಲಂ ಹನ್ನೆರಡು ಬಾರ್ ಆರರ ಅನ್ವಯ ಸ್ವಯಂ ಪ್ರೇರಿತರಾಗಿ ಸದರಿ ತಿದ್ದುಪಡಿಗಳ ಅನುಮೋದನೆ ನೀಡಲಾಗುವುದು. ಯಾರಿಗೆ ಇದು ಮೂವತ್ತು ದಿವಸದಲ್ಲಿ ಯಾರಿಗೆ ಯಾರ ಗಮನಕ್ಕೆ ಬಂತು?
ಅಲ್ಲ, ಜನರಲ್ ಬಾಡಿ ಮಾಡಿ ಅಂತ ಆದೇಶ ಮಾಡಿದ್ರಲ್ಲ.
ಇದೆ ಇದೆ, ಅದರಲ್ಲಿ ಇದೆ.
ಇಲ್ಲಿ ವಿಶೇಷ
ಯಾಕೆ ಮಾಡ್ಲಿಲ್ಲ?
ಜನರಲ್ ಬಾಡಿ ಮಾಡೋದಕ್ಕೆ ಸರ್ ಇದು ಏನು ವಿ- ವಿಭಜನೆ ಆಗಿರ್ಲಿಲ್ಲ, ಆರ್ಡರ್ ಆಗಿರ್ಲಿಲ್ಲ, ಸ್ಟಾಫ್ ವಿಂಗಡಣೆ ಮಾಡಿಲ್ಲ, ಮಾರ್ಕೆಟ್ ವಿಂಗಡಣೆ ಮಾಡಿಲ್ಲ. ಮ- ಇದು ಯಾವ್ದು ವಿಂಗಡಣೆ ಮಾ-
ಆಯ್ತ್ರಿ. ಏ, ವಿಂಗಡಣೆ ಇನ್ ಸ್ವಲ್ಪ ಹಾಕ್ಬೇಕಾಯ್ತು. ಮುಂದೆ ಯಾಕೆ ಮೀಟಿಂಗ್ ಬೇರೆ ಮಾಡ್ಬೇಕಾಯ್ತು?
ಅದು ಮಾಡಿರ್ಲಿಲ್ಲ.
ಒಂದ್ ನಿಮಿಷ, ಒಂದ್ ನಿಮಿಷ, ನೀವು ಮಾಡಿರ್ಲಿಲ್ಲ ತಾನೇ?
ಏನ್ ಆತರ?
ಇದು ಇರೋಣ, ಇದಕ್ಕೆ ಆನ್ಸರ್ ಮಾಡ್ಬೇಕು ತಾನೆ ನೀವು. ನೀವು ಮೂವತ್ತು ದಿವಸ ಒಳಗಡೆ ವಿಶೇಷ ಸಭೆ ಮಾಡಿ ಅಂತ ಹೇಳಿದ್ರೆ, ಈ ತರ ರೀಸನ್ಸ್ ಇದೆ, ನಾವು ಮಾಡಕ್ಕಾಗಿಲ್ಲ, ನಿಮ್ ನಮ್ಗೆ ಹೆಚ್ಚುವರಿ ಸಮಯ ಕೊಡಿ, ಇಲ್ಲ ಏನ್ ಮಾಡೋಣ ಅಂತ ನೀವು ಅವ್ರಿಗೆ
ಏ, ಒಂದೇ
ಬರ್ದಿದ್ರ ನೀವು ಬರ್ದಿದ್ರ ನೀವು ನಮ್ಗೆ ವಿಂಗಡಣೆ
ಏ, ಏನಪ್ಪ? ಆಚೆ ನಡಿ, ಇನ್ನೇನ್ ಕೆಲಸ ಬಿಡಿ ಆಚೆ.
ವಿಂಗಡಣೆ ಆಗಿಲ್ಲ, ನಮ್ಗೆ ಕಾಲಾವಕಾಶ ಬೇಕು, ಇಲ್ಲ ಮಾಡಕ್ಕಾಗೋದಿಲ್ಲ ಅಂತ ಬರ್ದಿದ್ರೆ ನೀವು ಜೇರ್ ಮಾಹಿತಿ ಬರ್ದು ಕೊಟ್ಟಿದ್ದೀರಾ?
ಮಾತಾಡ್ರಿ.
ಮಾತಾಡಿ.
ಸರ್, ಅದೇ ಇದು ಜನ ಜನರಲ್ ಬಾಡಿ ಮಾಡಿ ಮಾಡೋದಕ್ಕೆ ಇದ್ರದ್ದೆಲ್ಲ ಆಗ್ಬೇಕಾಗಿತ್ತಲ್ಲ ಸರ್, ವಿಂಗಡಣೆ
ಅಲ್ಲಿ ನಾವೆಲ್ಲ ಏನು?
ಏ, ಲೆಟರ್ ಬರ್ದು ಸಮಯ ಕೇಳಿದಿರಿ.
ಹಂಗಾಗಿ-
ಮುಂದಕ್ಕೆ ಇನ್ನು ಇನ್ನೂ ಸಮಯ ಬೇಕು ನಮ್ಗೆ ಅಂತ ಲೆಟರ್ ಬರ್ದಿದ್ದೀರಾ?
ನಾವು ವರ್ಗಾವಣೆ ಮಾಡಬೇಕು.
ಬರ್ದಿದ್ದೀರಾ ಎಲ್ಲ ಮಾಡ್ಬೇಕು ಅಂತ?
ಇದಕ್ಕೆಲ್ಲ ಸಮಯ ಕೊಡಿ, ಸಮಯ ಸಾಕು ಅಂತ ಕೇಳಿದ್ದೀರಾ?
ನೋಡಿ, ಕಿವಿಯಲ್ಲಿ ಹೂವು ಇಡಕ್ ಬರ್ಬೇಡಿ. ನಾನು ಒಬ್ಬ ಲಾಯರು, ಅರ್ಥ ಆಯ್ತಾ?